ಗದಗ ನಗರದಲ್ಲಿ ನಕಲಿ ಡ್ರೈವಿಂಗ್ ಲೈಸೆನ್ಸ್, ಆಧಾರ್ ಕಾರ್ಡ್ ಹಾಗೂ ಇತರೆ ಸರ್ಕಾರಿ ಗುರುತಿನ ಚೀಟಿಗಳನ್ನು ತಯಾರಿಸಿ ಮಾರಾಟ ಮಾಡ್ತಾ ಇರುವ ಬಗ್ಗೆ ಸಾರ್ವಜನಿಕರಿಂದ ಮಾಹಿತಿ. ಶ್ರೀ ಮುರ್ತುಜಾ ಖಾದ್ರಿ ಪೊಲೀಸ್ ಉಪ ಅಧೀಕ್ಷಕ ಮಾರ್ಗದರ್ಶನದಲ್ಲಿ ಶ್ರೀ ದೇವರಾಜ್ ಶಿಂದೆ ಸಿಪಿಐ ಬೆಟಗೇರಿ ಹಾಗೂ ಶ್ರೀ ಮಾರುತಿ ಜೋಗದಂಡಕರ ಪಿಎಸ್ಐ ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆಯವರ ನೇತೃತ್ವದಲ್ಲಿ ಒಂದು ವಿಶೇಷ ತಂಡವನ್ನ ರಚಿಸಿದ್ದು ಇರುತ್ತೆ. ದಿನಾಂಕ ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹದಿನೆಂಟು ನಲವತ್ತು ಗಂಟೆಗೆ ಖಚಿತ ಮಾಹಿತಿಯ ಆಧಾರದ ಮೇಲೆ ಕಾರ್ಯಾಚರಣೆ ನಡೆಸಿ ಗದಗ ನಗರದ ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಹಾತಲಗೆರೆ ನಾಕದ ಹತ್ತಿರ ಇರುವ ಕಬಾಡಿ ಎಡಿಟಿಂಗ್ ಫೋಟೋ ಸ್ಟುಡಿಯೋದಲ್ಲಿ ರಾಘವೇಂದ್ರ ತಂದೆ ಪರಶುರಾಮಸ ಕಾಬಡಿ, ವಯಸ್ಸು ನಲವತ್ತೆರಡು, ಇವರು ಜಾತಿ ಹಿಂದೂ, ಎಸ್ಎಸ್ಕೆ ಗದಗ, ರಾಜೀವ್ ಗಾಂಧಿ ನಗರ. ಇವರನ್ನ ತನ್ನ ಸ್ವಂತ ಲಾಭಕ್ಕಾಗಿ ಸಾರ್ವಜನಿಕರಿಗೆ ನಕಲಿ ಡ್ರೈವಿಂಗ್ ಲೈಸೆನ್ಸ್ನ ಕೊಡ್ತಾ ಇದ್ರು. ರೇಷನ್ ಕಾರ್ಡ್ ಹಾಗೇನೆ ಇನ್ನಿತರ ನಕಲಿ ಸರ್ಕಾರಿ ಗುರುತಿನ ಚೀಟಿಗಳನ್ನ ಸುಳ್ಳು ಮಾಹಿತಿಯನ್ನ ಸೃಷ್ಟಿಸಿ ನೀಡ್ತಾ ಇದ್ರು. ಒಟ್ಟಾರೆ ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ರು. ಹೀಗಾಗಿ ಈ ವ್ಯಕ್ತಿ ಹೆಸರು ರಾಘವೇಂದ್ರ ಕಬಾಡಿ. ಇವರನ್ನ ಅಧಿಕಾರಿಗಳು ದಾಳಿ ಮಾಡಿ ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಹೀಗಾಗಿ ಕಾರ್ಯಾಚರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಅಭಿನಂದನೆಯನ್ನು ನಡೆಸಲಾಗಿದೆ. ಅದರ ಜೊತೆಗೆ ಎಲ್ಜಿ ಸಿಪಿಯು ಮೊತ್ತ ಐದು ಸಾವಿರ, ಹದಿನಾರು ಜಿಬಿ ಮೆಮೊರಿ ಕಾರ್ಡ್ ಮೊತ್ತ ಐನೂರು, ಡೆಲ್ ಮಾನಿಟರ್ ಮೊತ್ತ ಎರಡು ಸಾವಿರ, ಕೆನಾನ್ ಇಮೇಜ್ ಪ್ರಿಂಟರ್, ಸ್ಕ್ಯಾನರ್ ಇವೆಲ್ಲವನ್ನ ಕೂಡ ಪೊಲೀಸರು ಈ ವೇಳೆ ಜಪ್ತಿ ಮಾಡಿದ್ದಾರೆ. ವರದಿ ಸಮಿ ಲಕ್ಕುಂಡಿ, ಟೈಮ್ ನೈನ್ ನ್ಯೂಸ್ ಪ್ರತಿನಿಧಿ, ಗದಗ.